Namme adige ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ, ಮೊದಲ ಕಾಲದಲ್ಲಿ ಹಳೆ ಕಾಲದಲ್ಲಿ ಬಾಳೆ ಎಲೆ ಕೊನೆಯಲ್ಲಿ ಶಾವಿಗೆ ಪಾಯಸನ ಬಡಿಸ್ತಾ ಇದ್ರು. ಅದೇ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ, ಟ್ರೈ ಮಾಡಿ ನೋಡಿ. ಮೊದಲನೇ ಸ್ಟೆಪ್ಪಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ತುಪ್ಪ, ಸಣ್ಣ ಬಟ್ಲಲ್ಲಿ 1 ಬಟ್ಲಷ್ಟು ಶಾವಿಗೆ. ನಾನು ಬ್ಯಾಂಬಿನೋ ಶಾವಿಗೆನ ಉಪಯೋಗ ಮಾಡ್ತಾ ಇದ್ದೀನಿ. ಶಾವಿಗೆನ ಹಾಕೊಂಡ್ಮೇಲೆ ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಶಾವಿಗೆನ ಸಿದಿಸ್ಕೋಬಾರ್ದು, ಹೊಂಬಣ್ಣ ಬರಬೇಕು. ಆ ರೀತಿಯಾಗಿ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು, ಹುರ್ಕೋಬೇಕು. ಈಗ ಶಾವಿಗೆನ ಹುರಿದಿದ್ದಾಗಿದೆ, ಬಣ್ಣ ಚೇಂಜ್ ಆಗಿದೆ, ಸ್ವಲ್ಪ ಹೊಂಬಣ್ಣ ಬಂದಿದೆ. ಇಷ್ಟರ ಮಟ್ಟಿಗೆ ಹುರ್ಕೊಂಡ್ರೆ ಸಾಕಾಗತ್ತೆ. ಇದು ಮೊದಲೇ ಕಾಯಿಸಿಟ್ಕೊಂಡಿರೋ ಗಟ್ಟಿ ಹಾಲು, ಸುಮಾರು ಒಂದು 6 ಕಪ್ಪಷ್ಟು, 1 ಕಪ್ಪಷ್ಟು ಶಾವಿಗೆನ ಉಪಯೋಗ ಮಾಡಿದ್ದೆ. 2 ಏಲಕ್ಕಿ, ಒಣದ್ರಾಕ್ಷಿ, ಗೋಡಂಬಿ, ಇದ್ರ ಕ್ವಾಂಟಿಟಿನ ಜಾಸ್ತಿ ಕೂಡ ಹಾಕ್ಕೋಬೋದು, ಅಥವಾ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಅದನ್ನು ಕೂಡ ಸೇರಿಸ್ಕೋಬೋದು. ಈಗ ಕಲಿಸ್ಕೊಂಡು ಶಾವಿಗೆ ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕು. ಹಾಲು ಬಿಸಿ ಬಿಸಿ ಹಾಲನ್ನ ಉಪಯೋಗ ಮಾಡಿದರೆ ಬೇಗ ಆಗೋಗುತ್ತೆ. ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಸುಮಾರು ಒಂದು 7ರಿಂದ 8 ನಿಮಿಷಕ್ಕೇ ಚೆನ್ನಾಗಿ ಬೆಂದೋಗುತ್ತೆ. ಶಾವಿಗೆನ ಹಾಕೊಂಡ್ಮೇಲೆ ಪದೇ ಪದೇ ಕಲಿಸ್ತಾ ಇರಬೇಕು, ಹಾಗೆ ಬಿಡಬಾರ್ದು. ಸುಮಾರು ಒಂದು 7ರಿಂದ 8 ನಿಮಿಷ ಆದಮೇಲೆ ಶಾವಿಗೆ ಎಲ್ಲ ಚೆನ್ನಾಗಿ ಬೆಂದಿದೆ. ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಸುಮಾರು ಒಂದು ಅರ್ಧದಿಂದ 3/4 ಕಪ್ಪಷ್ಟು, 1 ಕಪ್ಪಷ್ಟು ಶಾವಿಗೆನ ಉಪಯೋಗ ಮಾಡಿದ್ದೆ. 6 ಕಪ್ಪಷ್ಟು ಹಾಲು. ಸಿಹಿನ ನಿಮ್ಮ ಇಷ್ಟದ ಪ್ರಕಾರ ಕೂಡ ಸೇರಿಸ್ಕೊಬೋದು. ಅರ್ಧದಿಂದ 3/4 ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸಕ್ಕರೆ ಹಾಕೊಂಡ್ಮೇಲೆ ಮತ್ತೊಮ್ಮೆ ಚೆನ್ನಾಗಿ ಕಲಿಸ್ಕೊಂಡು 2ರಿಂದ 3 ನಿಮಿಷದವರೆಗೂ ಮತ್ತೊಮ್ಮೆ ಬಿಸಿ ಮಾಡ್ಕೋಬೇಕು. ಈಗ ರುಚಿಕರವಾಗಿ ಮದುವೆ ಮನೆ ಶೈಲಿಯಲ್ಲಿ ಶಾವಿಗೆ ಪಾಯಸ ರೆಡಿಯಾಗಿದೆ. ಟ್ರೈ ಮಾಡಿ ನೋಡಿ. ಕೇವಲ ಅರ್ಧ ಗಂಟೆ ಒಳಗಡೆನೇ ಈ ರೆಸಿಪಿನ ಮಾಡ್ಕೋಬೋದು. ಹಬ್ಬ ಹರಿದಿನಕ್ಕೆ ಮಾಡ್ಕೋಬೇಕಂತೇನಿಲ್ಲ, ಇಷ್ಟ ಬಂದಾಗ ಮಾಡ್ಕೋಬೋದು. Thank you for watching. ಧನ್ಯವಾದಗಳು.